ಮಾಡೋಗು ಕಾಣ್ತಿ.
ಬಾ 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 ಬಾ.
ಪಟ್ನೆ ಬಾ.
ಬಾ. ಹ್ಞೂ ಹ್ಞೂ ಹೇಳು. ಹೋಗಿ ಬಾ. ಇರ್ಲಿಲ್ಲವ, ನಾ ಬರಲ್ಲ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ 8 ಗಂಟೆ ಆಗ್ಯದ. 8 ಗಂಟೆ ತನಕ ಎಲ್ಲ ಬೆಳಗಿನ ರೂಟೀನ ಮುಗಿಸ್ಕೊಂಡು ಸ್ವಲ್ಪ ಹೇಳೋದೇ ಲೇಟ್ ಆಯ್ತು ರೀ ಇವತ್ತು. ನಾವು ಯಾವ ಟೈಮಿಗೆ ಹೇಳ್ಬೇಕು ಅಂದ್ಕೊಂಡಿರ್ತೀವಿ ಅದೇ ಟೈಮಿಗೆ ಎದ್ರೇ ನಮ್ಮ ಬೆಳಗಿನ ರೂಟೀನು ಗಡಿಬಿಡಿ ಇರಂಗಿಲ್ಲ ನೋಡ್ರಿ. ನನಗೆ ಇವತ್ತು ಒಂದು ಸ್ವಲ್ಪ ಯಾಕೋ ಹೇಳೋದು ಕೂಡ ಒಲ್ಲ ಅನಿಸ್ಬಿಡ್ತು. ಅದ್ರ ಸಲುವಾಗಿ ಒಂದು ಅರ್ಧ ತಾಸು ಲೇಟ್ ಆಯ್ತು ಅನ್ಬೋದು. ದಿನಾದ್ಕಿಂತ ಒಂದು ಅರ್ಧ ತಾಸು ಲೇಟ್ ಆಯ್ತು. ಯಾಕಂದ್ರೆ ಇವತ್ತು ಬೆಳಗ್ಗೆ ಡಬ್ಬಿ ಇರಂಗಿಲ್ಲ ಅವ್ರದ್ದು. ಅಂದ್ರೆ ಸೋಮವಾರ ಉಪವಾಸ ಮಾಡ್ತಾರೆ, ಬರೀ ಕಿಚಡಿ ಮಾಡೋದಂದ್ರೆ ಸಾಬುದಾನಿ ಕಿಚಡಿ ಮಾಡೋದು ಅಷ್ಟೇ ಅದಕ್ಕೆ ಅಂದ್ಕೊಂಡು ನನಗೂ ಕೂಡ ಬೇಗನೆ ಹೇಳೋಕ್ಕಾಗಲಿಲ್ಲ ರೀ. ಇವತ್ತು ಲೇಟಾಗಿದ್ದ ಸಂಬಂಧ ತುಂಬಾ ಅವಸರ ಅವಸರವಾಗಿ ಬೆಳಗಿನ ರೂಟೀನ ಮಾಡ್ಬೇಕಾಯ್ತು ರೀ ಫ್ರೆಂಡ್ಸ್. ಇವತ್ತು ಪೂಜೆ ಕೂಡ ನಾನೇ ಮಾಡ್ಕೋತಾ ಇದ್ದೀನಿ. ಡೈಲಿ ಅಂತೂ ನಮ್ಮ ಮನೆಯಲ್ಲಿ ನಮ್ಮ ಮಾಮರೇ ಪೂಜೆ ಮಾಡ್ತಿರ್ತಾರೆ. ಇವತ್ತು ನಾನೇ ಪೂಜೆ ಮಾಡ್ಕೊಂಡ್ರಾಯ್ತು. ಸೋಮವಾರದ ಸ್ವಲ್ಪ ದೇವ್ರನ್ನ ಅದೆಲ್ಲ ತಿಕ್ಕೊಂಡು ಪೂಜೆ ಮಾಡ್ಬೇಕಂಥೇಳಿ ಪೂಜೆನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಈಗೆಲ್ಲ ದೇವ್ರನ್ನ ಕ್ಲೀನ್ ಮಾಡಿಕೊಂಡು ಈಗ ದೇವ್ರ ಮನೆ ಅಂದರೆ ಈ ಬೆಡ್ರೂಮ್ನೇ ನಾವು ದೇವ್ರ ಮನೆಯಾಗೆ ಕನ್ವರ್ಟ್ ಮಾಡ್ಕೊಂಡಿವಿ ಅಂತ ಹಿಂದಿನ ವಿಡಿಯೋದಾಗ ಹೇಳಿದ್ದೀನಿ ರೀ ಫ್ರೆಂಡ್ಸ್. ಇಲ್ಲಿ ಕಪಾಟ್ ಒಳಗೆ ನಾವು ದೇವ್ರ ಪೂಜೆ ಮಾಡೋದು ಆ ವಿಡಿಯೋನ ನಿಮ್ಗೆ ಯಾಕೆ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಂದರೆ ನಾನೇ ವಿಡಿಯೋ ಮಾಡ್ಕೊಳ್ಳೋದಂತ ಸಾಕಷ್ಟು ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ಯಾಕಂದರೆ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲರೂ ಅವ್ರವ್ರ ಕೆಲಸದಾಗ ಬ್ಯುಸಿ ಇರ್ತಾರೆ. ನನಗೆ ಯಾರಿಗೂ ಡಿಸ್ಟರ್ಬ್ ಮಾಡೋದು ಇಷ್ಟ ಇಲ್ಲ ರೀ ಫ್ರೆಂಡ್ಸ್. ನನಗೆ ಎಷ್ಟಾಗುತ್ತೆ ಅಷ್ಟು, ನನಗೆ ಎಲ್ಲಿ ವಿಡಿಯೋನ ಮಾಡೋಕ್ಕಾಗುತ್ತೆ ಅಷ್ಟನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಅವ್ರವ್ರು ಬ್ಯುಸಿ ಇರೋ ಟೈಮ್ದಾಗ ನಾನು ಹೋಗಿ ವಿಡಿಯೋ ಮಾಡು, ಇದನ್ನು ಕ್ಲಿಯರಾಗಿ ತೋರಿಸು ಅನ್ನೋದು ಅವ್ರಿಗೆ ಡಿಸ್ಟರ್ಬ್ ಬೇಡ ಅನ್ನೋ ಉದ್ದೇಶಕ್ಕಾಗಿ ನನಗೆ ಎಷ್ಟಾಗುತ್ತೆ ಅಷ್ಟನ್ನೇ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಒಂದಿನ ಚಲೋದು ಟೈಮ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಆ ರೀತಿ ನಾನು ವಿಡಿಯೋ ಮಾಡೋಕ್ಕೆ. ನೋಡಿರಿ, ಈಗೆಲ್ಲ ಪೂಜೆ ಅದು ಮುಗಿಸ್ಕೊಂಡು ಇವತ್ತು ಸೋಮವಾರ ಮತ್ತು ಶುಕ್ರವಾರ ಅಷ್ಟೇ ಕರ್ಪೂರ ಆರತಿ ಮಾಡ್ತೀವಿ ರೀ. ಡೈಲಿ ಏನು ಕರ್ಪೂರ ಆರತಿ ಏನು ಮಾಡೋಂಗಿಲ್ಲ, ಬರೀ ಊದಿನ ಬತ್ತಿ ಹಚ್ಚಿ ಪೂಜೆನ ಮಾಡ್ಕೋತೀರಿ ಫ್ರೆಂಡ್ಸ. ಮೊದಲೆಲ್ಲ ಜಾಸ್ತಿ ದೇವ್ರುಗಳಿದ್ದರು ಅಂದ್ರೆ ಪೂರ್ಣ ಇದೇನು ಜಾಗ ಐತಿಲ್ರಿ, ಎಲ್ಲ ತುಂಬ್ತಿತ್ತು ಅಷ್ಟು ದೇವ್ರುಗಳಿದ್ದು. ಆದ್ರೆ ಈ ಒಂದು ಸ್ವಲ್ಪ ದಿನಗಳ ಹಿಂದೆ ಅಷ್ಟೆಲ್ಲ ದೇವ್ರು ಬೇಡ, ನಿಮ್ಮ ಮನೆ ದೇವ್ರು ಎಷ್ಟು ಅದಾವ ಅಷ್ಟನ್ನೇ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿ ಅಂತ ಹೇಳಿದ ಕೂಡಲೇ ನಾವು ಲಕ್ಷ್ಮೀ ಅಂತೂ ಎಲ್ರಿಗೂ ಇದ್ದೇ ಇರ್ತಾಳೆ, ಹಾಗೆ ವಿಘ್ನ ವಿನಾಯಕ ಅಂತ ಎಲ್ರಿಗೂ ಇದ್ದೇ ಇರ್ತಾನೆ. ಅಷ್ಟು ಬಿಟ್ಟರೆ ನಮ್ಮ ಮನೆ ದೇವ್ರು ಗೊಲ್ಲಾಳೇಶ್ವರ ಹಾಗೆ ಬನಶಂಕರಿ ಫೋಟೋನ ಇಟ್ಟು ಪೂಜೆ ಮಾಡ್ಕೋತೀವಿ ಫ್ರೆಂಡ್ಸ. ಹಾಗೆ ಬೆಳಗಿನ ರೂಟೀನ ಸ್ಟಾರ್ಟ್ ಆಗ್ಯದ ನೋಡ್ರಿ. ಇವತ್ತು ಸೋಮವಾರದ ಗೊತ್ತೇ ಇದೆ, ಸಾಕಷ್ಟು ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೀನಿ. ಕಿಚಡಿ ಮತ್ತು ಸಾಬುದಾನಿ ಕಿಚಡಿ ಮತ್ತು ವೇಪರ್ಸ್ನ ಕರ್ಕೋತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮನೆಯವ್ರದ್ದು ಉಪವಾಸ ಅದ ರೀ, ಅವ್ರದ್ದು ಇವತ್ತು ಡಬ್ಬಿ ಚಪಾತಿ ಪಲ್ಯ ಏನು ಒಯ್ಯಂಗಿಲ್ಲ ರೀ, ಸ್ವಲ್ಪ ನಾಷ್ಟ ಒಯ್ತಿರ್ತಾರೆ. ಬೆಳಗ್ಗೆ ತಿಂದು ಹೋದ್ರೆ ನಡೀತದ್ರಿ, ಆದ್ರೆ ಅವ್ರಿಗೆ ಬೆಳಗ್ಗೆ ತಿನ್ನೋ ರೂಢಿ ಇಲ್ಲರಿ. ಅದ್ರ ಸಲುವಾಗಿ ಮಧ್ಯಾಹ್ನ ತಿಂತಿರ್ತಾರೆ. ಅದ್ರ ಸಲುವಾಗಿ ಕಿಚಡಿನ ಮಾಡಿ ಕಟ್ತಾಯಿದ್ದೀನಿ. ಹಾಗೆ ಒಂದೆರಡು ಶೇಂಗಾದ ಉಂಡೆ ರೀ, ಅಂದ್ರೆ ಆಣ್ ತೊಗೊಂಡು ಅಂಟು ತೊಗೊಂಡು ಶೇಂಗಾದ ಉಂಡೆ ಮಾಡಿದ್ರೆ ತಿನ್ನಂಗಿಲ್ಲ ಫ್ರೆಂಡ್ಸ. ಈ ರೀತಿ ಬರೀ ಬೆಲ್ಲ ಮತ್ತು ಶೇಂಗಾನ ಕುಟ್ಕೊಂಡ್ರೆ ಈ ರೀತಿ ಉಂಡೆ, ಹಾಗೆ ಸ್ವಲ್ಪ ಸಾಬುದಾನಿ, ಒಂದು ಸ್ವಲ್ಪ ಸೈಡಿಗೆ ವೇಪರ್ಸ್ ರೀ, ಬಟಾಟೆ ಚಿಪ್ಸು. ಬರೀ ಅದನ್ನೇ ಚಂತನ ಕೆಲಸ ಮಾಡ್ತಿರ್ತಾರಲ್ಲ ರೀ ಫ್ರೆಂಡ್ಸ. ಸುಮ್ಮನೆ ಸ್ವಲ್ಪ ಆದ್ರೆ ಅವರಿಗೆ ಒಂದೇ ಥರ ಕೂಡ ತಿನ್ಲಕ್ಕೆ ಇಷ್ಟ ಆಗಂಗಿಲ್ಲ ಅಂತೇಳಿ ಇಷ್ಟನ್ನು ಮಾಡಿ ಕಟ್ಟಿದೆ. ಹಾಗೆ ನಮ್ಮ ಚಿನ್ನು ಕೂಡ ಒಂದು ಸ್ವಲ್ಪ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೀನಿ ರೀ. ಯಾಕಂದ್ರೆ ಡೈಲಿ ಚಪಾತಿ ಪಲ್ಯ ಒಯ್ತಿದ್ದೆ ರೀ ಅವನು ಡಬ್ಬಿಗೆ. ಇವತ್ತು ಬೆಳಗ್ಗೆ ಅಡುಗೆ ಮಾಡ್ಕೊಲಾರ್ದ ಕಾರಣ ಅವನಿಗೆ ಉಪ್ಪಿಟ್ಟು ಕಟ್ತಾ ಇದ್ದೀನಿ ರೀ. ಯಾಕಂದ್ರೆ ಬೆಳಗ್ಗೆ ಅಡುಗೆ ಮಾಡ್ಕೊಂಡಿದ್ದೇವೆ ಅಂದ್ರೆ ಅವನು ಕೂಡ ಚಪಾತಿ ತಿಂತಿರ್ತಾನೆ ರೀ ಡೈಲಿ. ಇವತ್ತು ನನಗೆ ವೈಟ್ ಕಲರ್ ಉಪ್ಪಿಟ್ಟು ಮಾಡಿ ಮಾಮಿ ಅಂದರಿ. ಅವನಿಗೆ ಉಪ್ಪಿಟ್ಟು ಮಾಡಿ ಒಂದೆರಡು ಶೇಂಗಾದ ಉಂಡೆಗಳನ್ನು ಅವನಿಗೆ ಕೂಡ ಶೇಂಗಾದ ಉಂಡೆ ಅವನಿಗೆ ಫೇವ್ರೇಟ್ ರೀ. ಅವ್ನಿಗೊಂದೆರಡು ಉಂಡೆ ಹಾಗೆ ಉಪ್ಪಿಟ್ಟನ್ನ ಅವನಿಗೆ ಕಟ್ತಾ ಇದ್ದೀನಿ ರೀ ಫ್ರೆಂಡ್ಸ. ಈ ರೀತಿ ಇತ್ತು ನೋಡಿರಿ ಬೆಳಗಿನ ರೂಟೀನ್ ಅಂತ. ಡೈಲಿ ಏನು ನಮ್ಮದು ಏಳೋ ಟೈಮ್ದಾಗ ಎದ್ರೆ ಮಾತ್ರ ಇಷ್ಟು ಗಡಿಬಿಡಿ ಅನ್ಸಂಗಿಲ್ಲ ನೋಡ್ರಿ. ಒಂದು ಸ್ವಲ್ಪ ನಾವು ಹೆಣ್ಮಕ್ಳು ಅಲಕ್ಷ್ಯ ಮಾಡ್ತೀವಿ ಅಂದ್ರೆ ಈ ರೀತಿ ಗಡಿಬಿಡಿ ಆಗುತ್ತೆ. ಆದರೂ ಕೂಡ ಟೈಮ್ದೊಳಗಡೆನೆ ಕವರ್ ಮಾಡ್ಕೋತೀನಿ ಅನ್ನೋ ಧೈರ್ಯ ಇರೋ ಕಾರಣನೇ ನಾನು ಕೂಡ ಒಂದು ಸ್ವಲ್ಪ ಲೇಟಾಗಿ ಹೇಳ್ಬೇಕಾಯ್ತು ರೀ. ಅದ್ರ ಸಲುವಾಗಿ ಆಯ್ತು ರೀ ಫ್ರೆಂಡ್ಸ್. ಆದ್ರೆ ಒಂದು ಸ್ವಲ್ಪ ಗಡಿಬಿಡಿ ಆಯ್ತು ಅಷ್ಟೇ, ಟೈಮಿಂಗ್ ಒಳಗಡೆನೇ ಆಯಿತು ನನ್ನ ಕೆಲಸ. ಆದರೆ ಒಂದು ಸ್ವಲ್ಪ ಗಡಿಬಿಡಿ ಆಗಿಬಿಡ್ತು. ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಈ ರೀತಿ ಅನುಭವ ಇರುತ್ತೆ ಅಂತ ಅನ್ಕೋತೀನಿ ರೀ. ಯಾಕಂದ್ರೆ ಒಂದು ಸ್ವಲ್ಪನೇ ಲೇಟ್ ಆದರೆ ಇತ್ತು, ಸ್ವಲ್ಪ ಜಾಸ್ತಿನೇ ಗಡಿಬಿಡಿ ಆಗಿಬಿಡ್ತದೆ. ಒಂದು ಸ್ವಲ್ಪ ಜಲ್ದಿ ಎದ್ದೇವಂದ್ರೆ ನಮ್ಮ ಕೆಲಸ ಈಸಿಯಾಗಿ ಮಾಡ್ಕೋಬೋದು. ಆದರೆ ಬೆಳಗ್ಗೆ ಏಳುವಾಗ ಮಾತ್ರ ತುಂಬಾ ಸುಸ್ತು ಅನಿಸ್ಬಿಡುತ್ತೆ, ಏಳಬಾರ್ದು, ಇನ್ನೂ ಒಂದು ಸ್ವಲ್ಪ ಮನ್ಕೋಬೇಕು ಆ ರೀತಿ ಅನಿಸ್ಬಿಡ್ತದೆ ರೀ. ಆದರೂ ಕೂಡ ಹೆಣ್ಮಕ್ಳು ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡೋದಾಗಿರ್ಬೋದು, ಯೋಗ ಮಾಡೋದಾಗಿರ್ಬೋದು ಮಾಡ್ಬೋದು ರೀ. ನಾನು ಒಂದೊಂದು ದಿನ ಮಾಡ್ಕೋತೀನಿ ರೀ. ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ಒಂದೊಂದು ದಿನ ಮಾಡ್ಕೋತೀನಿ. ನನಗೆ ಡೈಲಿ ತಿರುಗಾಡ್ಲಕ್ಕ ಆಗಂಗಿಲ್ಲ ರೀ. ನಾನು ವೇಟ್ಗೋಸ್ಕರ ನಾನು ತಿರ್ಗಾಡ್ಬೇಕಂತೀನಿ, ಆದರೆ ಕಾಲುಗಳು ಸರಿ ಇಲ್ಲ ರೀ ಫ್ರೆಂಡ್ಸ. ಕಾಲುಗಳು ಸರಿ ಇದ್ರೇ ಎಲ್ಲನೂ ನಾವು ಮಾಡೋಕ್ಕೆ ಸಾಧ್ಯ ಆಗೋದು. ನೋಡಿ ಫ್ರೆಂಡ್ಸ, ಈಗ ಮತ್ತೆ ಮಧ್ಯಾಹ್ನ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೇವ್ರಿ. ಇವತ್ತು ನಾನು ಫುಲ್ ಡೇ ರುಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ವಿಡಿಯೋ ಕ್ಲಿಪ್ಪಿಂಗ ಸ್ವಲ್ಪನೇ ತೊಗೊಂಡಿದ್ದೀನಿ. ಅತಿ ಆದರೂ ಕೂಡ ಅಷ್ಟು ಸರಿ ಅನ್ಸಂಗಿಲ್ಲ ಅಂತ ಎಷ್ಟು ತೊಗೋಬೇಕೋ ಅಷ್ಟನ್ನೇ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ 8 ಗಂಟೆಯಿಂದ ಸಂಜೆ 8 ಗಂಟೆ ತನಕ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹಾಗೆ ಅಡುಗೆ ಕೆಲಸ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ನೋಡಿರಿ. ಅನ್ನ ಪಲ್ಯ ಅದು ತಂಗಿ ಮಾಡ್ಕೋತಾ ಇದ್ದಳು. ಹಾಗೆ ನಾನು ಒಂದಿಷ್ಟು ರೊಟ್ಟಿ ಮಾಡ್ಬೇಕಂತೇಳಿ, ಅಂದ್ರೆ ಅಜ್ಜಿಗೆ ರೊಟ್ಟಿ ಬೇಕ್ರಿ ಫ್ರೆಂಡ್ಸ. ನಮ್ಮ ಎಲ್ಲ ಹಿಂದ್ಕಿನ ಮಂದಿಗೆ ಅಂದರೆ ನಾವು ತಿನ್ಬೋದು ಚಪಾತಿ, ಈ ರೀತಿ ಅನ್ನ ಒಗ್ಗರಣೆ ಅನ್ನೋದು ಈ ರೀತಿ ಇಷ್ಟಪಡ್ತೀವಿ ರೀ. ಆದರೂ ಕೂಡ ಅಜ್ಜಿಗಳಿಗೆ ನೋಡ್ರಿ ಸ್ವಲ್ಪ ಪೈಲ ಒಂದು ರೊಟ್ಟಿ ಊಟ ಮಾಡಿದ್ರೆ ಅವರಿಗೆ ಚಲೋ ಅನಿಸ್ಬಿಡ್ತೀರ. ಅದ್ರ ಸಲುವಾಗಿ ಈಗ ಅಜ್ಜಿ ಬಂದು ಹಿಡಿದು ಡೈಲಿ ನಮ್ಮ ಮನೆಯಲ್ಲಿ 2 ಟೈಮ್ ರೊಟ್ಟಿ ಮಾಡ್ತೀವಿ ನೋಡ್ರಿ. ಅವರು ಕೂಡ ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ ಅಜ್ಜಿ.
ಎರಡು ಟೈಮ್ ಸ್ವಲ್ಪ ಸ್ವಲ್ಪನೇ ಹಾಕಲಕ್ಕ ರೊಟ್ಟಿ ಮಾಡ್ಕೋತೀವಿ ರೀ. ಬೆಳಗ್ಗೆ ಅವ್ರಿಗೆ, ನಮ್ಮ ಮನೆಯವ್ರಿಗೆ ಡಬ್ಬಿ ಮಾಡೋ ಚಪಾತಿ ಮಾಡಿದ್ವಿ ಅಂದ್ರೆ ಮತ್ತೆ ಅಜ್ಜಿ ಊಟ ಮಾಡೋ ಟೈಮ್ದಾಗ ಒಂದು 4 ರೊಟ್ಟಿ ಬಡಿಯೋ ಅಷ್ಟರಲ್ಲಿ ಮತ್ತೆ ಅವು 8 ಆಗಿರ್ತಾವೆ. ನಾಲ್ಕೇ ನಾಲ್ಕು ಬಡಿಬೇಕಂದ್ರೆ ಕೂಡ ಅದು ಒಂದು ದಿನನೂ ಆಗಂಗಿಲ್ಲ ನೋಡಿರಿ. ಯಾಕಂದ್ರೆ ಕಮ್ಮಿ ಮಾಡಂದ್ರೆ ಆಗಂಗಿಲ್ಲ ರೀ ಫ್ರೆಂಡ್ಸ ನನ್ನ ಕೈಲಿ. ಇನ್ನೂ ಜಾಸ್ತಿ ಒಮ್ಮೆ ಒಂದು 20 ರೊಟ್ಟಿ ಬಡಿ ಅಂದರೆ ಈಸಿಯಾಗಿ ಮಾಡ್ಬೋದು ರೀ. ನಾಲ್ಕೇ ನಾಲ್ಕು ರೊಟ್ಟಿ ಬಡಿ ಅಂದ್ರೆ ನನ್ಗೆ ಆಗಂಗಿಲ್ಲ ರೀ. ಯಾಕಂದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ ರೂಢಿ ಅದ ರೀ ನಮ್ಗೆ. ಆದರೂ ಕೂಡ ಮಾಡ್ಕೊಂಡೆ ರೀ ಫ್ರೆಂಡ್ಸ್. ಅತ್ತೆ ಹಾಗೆ ಅಜ್ಜಿ ಊಟ ಮಾಡಿ ಕೂಡ ಇನ್ನೂ 4ರಿಂದ 5 ರೊಟ್ಟಿ ಉಳಿದಿದ್ದು ರೀ. ಒಂದು ಸ್ವಲ್ಪ ಒಗ್ಗರಣೆ ಅನ್ನ, ಹಾಗೆ ಬದ್ನಿಕಾಯಿ ಪಲ್ಯ, ಹಾಗೆ ಕಾಳಿನ ಪಲ್ಯ ರೀ. ಕಾಳಿನ ಪಲ್ಯ ರೊಟ್ಟಿ ಸಂಗಟ ಚಲೋ ಅನ್ನಿಸ್ತದಂತೆ. ಕಾಳಿನ ಪಲ್ಯ ಒಂದು ಸ್ವಲ್ಪ ಮೊಸರು, ಶೇಂಗಾದ ಹಿಂಡಿ ಈ ರೀತಿ ಊಟ ಮಾಡ್ಲಿಕ್ಕೆ ಟೇಸ್ಟ್ ಅನಿಸುತ್ತೆ. ಹಾಗೆ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ ರೀ. ಇವತ್ತು ಅವ್ರಿಗೆ ಡಬ್ಬಿ ಇಲ್ಲ ಅಂದ್ರೂ ಕೂಡ ಚಪಾತಿ ಮಾಡ್ಕೋತಾ ಇದ್ದೀನಿ ನೋಡಿರಿ. ಇದು ಮತ್ತೆ ಮಧ್ಯಾಹ್ನ 4 ಗಂಟೆಯಿಂದ ಕಂಟಿನ್ಯೂ ಮಾಡಿದ್ರಿ ಫ್ರೆಂಡ್ಸ್. ಅಜ್ಜಿ ಊರಿಗೆ ಹೋಗ್ತಾ ಇದ್ರ ಅಂತ ಹೇಳಿದ್ನಲ್ರಿ, ಅವ್ರಿಗೆ ಕರ್ದಂಟು ಹಾಕ್ಬೇಕಂತ ಹೇಳಿ ಪುಟಾಣಿನ ಮಿಕ್ಸಿಗೆ ಹಾಕ್ಕೊಂಡು ಹಿಟ್ಟನ್ನ ಅಳ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ್. ಈ ರೆಸಿಪಿ ಕೂಡ ನಾನು ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಕರ್ದಂಟು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಕೂಡ ಕ್ಲಿಯರಾಗಿ ಮಸ್ತ್ ಬಂದಿತ್ತು ರೀ ಫ್ರೆಂಡ್ಸ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿಕೊಡ್ರಿ. ತುಂಬಾ ಈಸಿಯಾಗಿ ಕಮ್ಮಿ ಸಮಯದಲ್ಲಿ ಮಾಡುವಂಥ ರೆಸಿಪಿನೇ ಅನ್ಬೋದು. ಸಾಫ್ಟಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಕರ್ದಂಟು ರೆಸಿಪಿನ ಶೇರ್ ಮಾಡಿಕೊಂಡೆ. ಹಾಗೆ ಇನ್ನೂ ಒಂದು ಸ್ವಲ್ಪ ಹಿಟ್ಟು ಬೇಕು ಅನ್ನಿಸ್ತಾ ಇತ್ತು ರೀ ನನಗೆ, ಅದ್ರ ಸಲುವಾಗಿ ಇನ್ನೂ ಸ್ವಲ್ಪ ಪುಟಾಣಿ ಕೂಡ ಮಿಕ್ಸಿ ಮಾಡ್ಕೊತಾ ಇದ್ದೆ. ಈ ಕರ್ದಂಟು ರೆಸಿಪಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಸೈಡ್ ನಾರ್ಮಲ್ ಆಗಿ ತುಂಬಾ ಮಾಡ್ಕೋತಾರಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಮಾಡ್ತಿದ್ರೆ ಎಸ್ ಆರ್ ನೋ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಎಸ್ ಇದ್ದರೆ ಎಸ್, ನೋ ಇದ್ದರೆ ನೋ. ಯಾಕಂದ್ರೆ ನಮ್ಮ ಕಡೆ ಅಂತೂ ಎಲ್ಲಿಗಾರೆ ಊರಿಗೆ ಹೋಗ್ಬೇಕಿದ್ರೆ ತುಂಬಾ ಈಸಿಯಾಗಿ ಮಾಡುವಂಥ ರೆಸಿಪಿನೇ ಅನ್ಬೋದು ನೋಡ್ರಿ ಇದು. ನಮ್ಮ ಕಡೆ ನೋಡ್ರಿ, ಒಂದು ಊರಿಂದ ಒಂದು ಊರಿಗೆ ತವ್ರ ಮನೆಗಾಗಿರ್ಬೋದು, ಗಂಡನ ಮನೆಗಾಗಿರ್ಬೋದು ಹೋಗ್ತಾಯಿದ್ರೆ ರೊಟ್ಟಿ, ಪಲ್ಯ, ಹುಳಿಬಾನ, ಶೇಂಗಾ ಚಟ್ನಿ, ಹಾಗೆ ಈ ರೀತಿ ಕರ್ದಂಟಾಗಿರ್ಬೋದು ಅಥವಾ ರವಾ ದುಂಡಿ ಆಗಿರ್ಬೋದು, ಎರಡರಲ್ಲಿ ಒಂದು ಸ್ವೀಟು ಅಥವಾ ಶೇಂಗಾ ಹೋಳಿಗೆ ರೀ ಜಾಸ್ತಿ. ಮೊದಲೆಲ್ಲ ಮಾದ್ಲಿ ಅಂತೆ ಮಾಡ್ತಿದ್ರಂತ್ರಿ ಫ್ರೆಂಡ್ಸ. ಮಾದ್ಲಿ, ಗೋಧಿ ಮಾದ್ಲಿ ಅದು ಇನ್ನೂ ಕೂಡ ಒಂದು ಸ್ವಲ್ಪ ಸಂಪ್ರದಾಯ ಅದ ರೀ. ಸ್ವಲ್ಪ ಸ್ವಲ್ಪನೇ ಪ್ರತಿ ಸಾರಿ ಕೂಡ ಅದು ಮಾಡೋಕ್ಕಾಗಂಗಿಲ್ಲ. ಟೈಮ್ ಇತ್ತು ಅಂದ್ರೆ ಆ ರೀತಿ ಮಾದ್ಲಿ ಕೂಡ ಮಾಡ್ತಿರ್ತಾರೆ. ಹಾಗೆ ಇದು ರೆಸಿಪಿ ಮಾತ್ರ ಕರ್ದಂಟು ಮತ್ತು ರವಾದ ಉಂಡೆ ಮಾತ್ರ ಫಿಕ್ಸ್ ಮಾಡ್ಕೋತಾರೆ ನೋಡ್ರಿ. ನೀವು ಮಾಡ್ತಿದ್ರಂದ್ರೆ ಎಸ್ ಅಂತ ಕಮೆಂಟ್ ಹಾಕಿ, ಇಲ್ಲಾಂದ್ರೆ ನೋ ಅಂತ ಕಮೆಂಟ್ ಹಾಕಿ ಫ್ರೆಂಡ್ಸ. ಈ ರೀತಿ ಕರ್ದಂಟನ್ನ ಮಾಡ್ಕೊಂಡ್ರೆ ತುಂಬಾ ಮಸ್ತ್ ಬಂದಿದೆ, ತುಂಬಾ ಸಾಫ್ಟ್ ಬಂದಿತ್ತು ಕರ್ದಂಟು. ಬಾಯಲ್ಲಿಟ್ಟರೆ ಕರಗುವಂಥ ಕರ್ದಂಟು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ರೀ. ನೀವು ಕೂಡ ಇದೇ ರೀತಿ ಬಂದು ಬೀಗರಿಗೆ ಬುತ್ತಿ ಕಟ್ಟುತ್ತಿದ್ದರೆ ಕಮೆಂಟ್ ಹಾಕಿ ನೋಡಿರಿ. ಇಷ್ಟು ಜಾಸ್ತಿ ಏನು ಮಾಡ್ಕೊಂಡಿಲ್ಲ ರೀ ಫ್ರೆಂಡ್ಸ್, ಅಜ್ಜಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿವಿ. ಯಾಕಂದ್ರೆ ನಮ್ಮ ಮನೆಯೊಳಗೆ ಕೂಡ ಅಷ್ಟು ಸ್ವೀಟ್ ತಿನ್ನಂಗಿಲ್ಲ.
ನೋಡ್ರಿ, ಜನ ಎಷ್ಟೇ ಮುಂದುವರೆದ್ರು ಆದರೆ ಸಂಪ್ರದಾಯ ಮಾತ್ರ ಬಿಡೋಕ್ಕಾಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಅಜ್ಜಿಗೆ ಸೀರೆ ಉಡಿಸ್ಬೇಕ್ರಿ ಅಂದ್ರೆ ಊರಿನಿಂದ ನಮ್ಮ ಊರಿಗೆ ಬಂದಾರಂದ್ರೆ ನಮ್ಮ ಮನೆಯಲ್ಲಿರೋ ಸೀರೆನ ಅಜ್ಜಿಗೆ ಮಾಡ್ತಾಯಿದ್ರು. ಅತ್ತಿ ಅಂದರೆ ಭೂಮಿ ತಾಯಿ ರೀ, ಅಂದ್ರೆ ಅತ್ತಿದು ಅಪ್ಪ ಇಲ್ರಿ. ಅದ್ರ ಸಲುವಾಗಿ ಅಜ್ಜಿಗೆ ಸೀರೆ ನಾವು ಯಾರಾದರೂ ಉಡಿಸ್ಬೇಕಂದ್ರೆ ಬರಂಗಿಲ್ಲ ಅಂತ್ರಿ. ಅಜ್ಜಿ ಅಂದಳು, ಇಲ್ಲ ನೀ ಬರೀ ಕುಂಕುಮ ಹಚ್ಕೊಡವ, ನಾನೇ ಉಟ್ಕೋತೀನಿ ಅಂತೇಳಿ. ಜನ ಎಷ್ಟೇ ಮುಂದುವರೆದ್ರು ಕೂಡ ಇನ್ನೂ ಆ ಸಂಪ್ರದಾಯ ತೆಗ್ದಿಲ್ಲ ನೋಡ್ರಿ. ಯಾಕಂದ್ರೆ ಗಂಡು ಸತ್ತವರಿಗೆ ಈ ರೀತಿ ಬೇರೆದವರು ಸೀರೆ ಉಡಿಸ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅಜ್ಜಿ ತಾನೇ ಸೀರೆ ಉಟ್ಕೋತಾ ಇದ್ದಳು. ಈ ರೀತಿ ಪರಿಸ್ಥಿತಿ, ಈ ರೀತಿ ಸಂದರ್ಭ ನೋಡಿದ್ರೆ ತುಂಬಾ ಮನಸ್ಸಿಗೆ ಏನೋ ಒಂಥರ ನೋವಾಗುತ್ತೆ ರೀ. ಹಾಗೆ ಈ ಟೈಮಲ್ಲಿ ಕೂಡ ನನ್ನ ಬಾಲ್ಯದ ಗೆಳತಿ, ನನ್ನ ಪ್ರಾಣ ಸ್ನೇಹಿತನೇ ಅನ್ಬೋದು, ಅವಳ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇಬ್ಬರೂ ಕ್ಲಾಸ್ಮೇಟು, ಇಬ್ಬರು ನಾವು ತುಂಬಾ ಕ್ಲೋಸು. ಒಂದು ಹೇರ್ ಬ್ಯಾಂಡ್, ಒಂದು ರಬ್ಬರ್ ಬ್ಯಾಂಡು, ಒಂದು ಕೈಯಲ್ಲಿರೋ ಬಳೆ ಆಗಿರ್ಬೋದು, ಕಾಲಲ್ಲಿರೋ ಚಪ್ಪಲ್ ಆಗಿರ್ಬೋದು, ಸೇಮ್ ಯೂಸ್ ಮಾಡ್ತಿದ್ವಿ. ಅಷ್ಟು ಕ್ಲೋಸ್ ಫ್ರೆಂಡ್ಸ್ ನಾವು. ಆದರೆ ಆಕಿನ ಬಾಳಲ್ಲಿ ಇದೇ ರೀತಿ ಆಗಿದ್ದಾರೆ ಫ್ರೆಂಡ್ಸ್. ಅವ್ರ ಮನೆಯವ್ರು ತೀರ್ಕೊಂಡು 3 ವರ್ಷ ಆಗ್ತಾ ಆಗ್ತಾ ಬಂತು, 3 ವರ್ಷ ಆಯಿತು. ಆಕಿನೂ ಕೂಡ ಈ ರೀತಿ ಮಾಡೋದು ಮಾಡ್ತಾ ಏನೋ ಒಂಥರ ಮನ್ಸಿಗೆ ತುಂಬಾ ನೋವಾಗುತ್ತೆ ರೀ ಫ್ರೆಂಡ್ಸ. ಅಷ್ಟು ಕ್ಲೋಸ್ ಇದ್ದೇವೆ ನಾವು. ಬಟ್ಟೆ ಹಾಕಿದ್ರು ಕೂಡ ಒಂದೇ ರೀತಿನೇ ಹಾಕ್ತಿದ್ದೆವು. ಕೆಲವೊಂದು ಸಾರಿ ನಮ್ಮ ಸರ್ಗಳ ಸತೆ ಅಂದರೆ ನಮ್ಮ ಸ್ಕೂಲಲ್ಲಿರೋ ಸರ್ಗಳ ಸತೆ ಅನ್ನೋರು, ನಾವೇನು ಜಾಸ್ತಿ ಸ್ಕೂಲ್ 10th ಕ್ಲಾಸೇ ಓದಿದ್ರು ಕೂಡ ಅಷ್ಟು ನಮ್ಮದು ಫ್ರೆಂಡ್ಶಿಪ್ ಇತ್ತು ರೀ ಫ್ರೆಂಡ್ಸ. ನಮ್ಮ ಸರ್ಗಳು ಸತೆ ಅಂತಿದ್ರು, ನಿಮ್ಮಿಬ್ಬರಿಗೆ ಒಂದೇ ಗಂಡನೇ ಮದುವೆ ಮಾಡಿಕೊಡ್ಬೇಕು, ನೀವು ಒಂದು ಸ್ವಲ್ಪನೂ ಚೇಂಜ್ ಆಗಂಗಿಲ್ಲ, ಒಂದು ಸ್ವಲ್ಪನೂ ಬಿಟ್ಟಿರಂಗಿಲ್ಲ, ಸ್ವಲ್ಪನೂ ಬಿಟ್ಟು ಕುಂದ್ರಂಗಿಲ್ಲ, ಸ್ವಲ್ಪನೂ ಬಟ್ಟೆ ಚೇಂಜ್ ಇರಂಗಿಲ್ಲ ನಿಮ್ಮದು. ಒಂದು ಕಾಲಲ್ಲಿ ಹಾಕೋರೋ ಚಪ್ಪಲಿ ಹಿಡ್ಕೊಂಡು ನಮ್ಮ ಕೂದಲಿಗೆ ಹಾಕಿರೋ ರಬ್ಬರ್ ಬ್ಯಾಂಡ್ ಕೂಡ ಸೇಮ್ ಹಾಕೋತಿದ್ದೆವು. ಆದರೆ ಆಕೆ ಕೂಡ ಈ ಪರಿಸ್ಥಿತಿ ಈ ಟೈಮಲ್ಲಿ ಬಂದಿದ್ದಾರೆ ಫ್ರೆಂಡ್ಸ. ಅಜ್ಜಿನ ನೋಡಿ ನಮಗೂ ಕೂಡ ಅದೇ ನನ್ನ ಫ್ರೆಂಡ್ದು ಅಂದರೆ ನನ್ನ ಗೆಳತಿದ ನೆನಪಾಯ್ತು. ಆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಎಷ್ಟೇ ಜನ ಮುಂದುವರೆದ್ರು ಕೂಡ ಈ ಸಂಪ್ರದಾಯ ಮಾತ್ರ ಇನ್ನೂ ಅಷ್ಟೇ ಅದ ನೋಡ್ರಿ. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಹಿರಿಯರು ಮಾಡ್ಕೊಂಬಂದಿದ್ದನ್ನ ಪಾಲಿಸ್ತಾ ಹೋಗ್ಬೇಕಷ್ಟೇ. ಸಮಾಡು ಹೊಲ.
ಆ? ಏನ?
ಅವೇ ಮಾಡ್ದು ಬಿಡ, ಅವನ ಕೈಲಿ ಎದೆ ಒಂದು ಅನ್ಸ್ಕೊಳ. ಅವೇನು ಸುಟ್ಟು ಮನುಷ್ಯ ಇದು ನನಗೆ ಸಣ್ಣ ಮಾಡೋಣ ಅವ. ಆ ತಿಳುವಳಿಕೆ ಇದ್ದವ್ರು ಯಾಕಂತಾನೆ, ತಿಳುವಳಿಕೆ ಇಲ್ಲ.
ಹಾಂ.
ಹೋಗಿ ಬರ್ತೀನಪ್ಪ. ಹೋಗಿ ಬರ್ಲ.
ಹ್ಞೂ.
ಅದೊಂದು ತಗೋ ಕೈ ಚೀಲ.
ಆಯ್, ಕೈ ಚೀಲ ತಗೋ.
ಬಾ.
ಹೋಗಿ ಬಾಯಿ.
ಹಾಂ, ಹೋಗಿ ಬರ್ತೀನೋ.
ಸಾಗರನ ಬರೇ ಪಾರ್ಕಿಂಗ್ ಬರ್ತದ.
ಹ್ಞೂ.
ಹೋಗಿ ಬರ್ತೀನಪ್ಪ. ಚಿನ್ನನಗೌಡ, ಚಿನ್ನನಗೌಡ, ಜಗಳ ಪಿಗಳ ತೆಗಿಬೇಡ ಸಾಲ್ಯಾಗ.
<laughs>
ಹೋಗಿ ಬರ್ತೀನಿ, ಹೋಗಿ ಬಸಮ್ಮ.
ಹಾಂ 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 ಹೋಗಿ ಬಾ.
ಹೋಗಿ ಬರ್ತೀನಿ, ಬರ್ಬೇಡ ಕಾಲು ಯಾರು.
ಇರ್ಲಿಲ್ಲವ, ನಾ ಬರ್ಲ.
ಹೋಗಿ ಬರ್ತೀನಿ, ಹೋಗಿ ಕೊಡ್ತಿ.
<laughs> ಅವ್ರು ಬರ್ತಾರ ಹೋಗಿ.
ನೀ ಯಾಕೆ ಬರ್ತೀನಿ?
ಅವ್ರು ಬರ್ತಾರ ಹೋಗಿ ಮಂದಿ. ನೀ ಸೊಕ್ಕ ಸಿಳಿಯಾಯಿ.
ನಾ ಸಖತ್ ಐತಿ.
ಹ್ಞೂ. ಮುಂಜಾನೆ ನೆನಪ್ಲೆ ಫೋನ್ ಹಚ್ಚಿಸು.
ಹ್ಞೂ.
ನಂಬರ್ ಇಟ್ಕೊಂಡಿಲ್ಲ.
ಅಪ್ಪಾಜಿ, ನೀ ಕೈಚೀಲ ತೊಗೊಂಡು ಮುಂದೆ ಹೋಗೋದಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಯಾವ ರೀತಿ ಐತೆ ಅಂತೇಳಿ. ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಸಂಜೆ 8 ಗಂಟೆ ತನಕ, 12 ಗಂಟೆ ಒಳಗಡೆ ನನ್ನ ರೊಟೀನ್ ಏನೇನಾಗ್ಯದ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅಜ್ಜಿನೂ ಕೂಡ 20, 22 ದಿವಸ ಆಯ್ತು ರೀ. ನಿನ್ನೆಗೆ 3 ಸಂಡೇ ಆಯ್ತು ಅಜ್ಜಿ ಬಂದು ಹೋದ್ರಿ. ಇವತ್ತು ಮೊನ್ನೆ ಶನಿವಾರ ತಯಾರಾಗಿದ್ರು, ನಾವೇ ಬೇಡ ಇನ್ನೊಂದು 2 ದಿನ ಇರು ಅಂದ್ಕೊಳ್ಳಿ, ಮತ್ತು ಇವತ್ತು ಸೋಮವಾರ ಹೋದ್ರು ನೋಡ್ರಿ. ಎಷ್ಟು ದಿನ ಕುಂದಿರ್ತಿದ್ರು ಕಾಟದ ಮ್ಯಾಗ, ಹಾಗೆ ಹೊರಗಡೆ ಟೆರೆಸ್ ಮೇಲೆ ಬಂದು ಕೂಡ ಕುಂದಿರ್ತಿದ್ರು. ಬಣ ಬಣ ಅನ್ನಿಸ್ತಾ ಹಿರಿಯರಿದ್ದ ಆಗಂಗಿಲ್ಲ ನೋಡ್ರಿ. ಹಿರಿಯರಿದ್ದ ಮನೆ ಅಲ್ಲ ಅಂತ, ಗುರು ಇಲ್ಲ ಅರ್ಧ ಮಠ ಅಲ್ಲ ಅಂತಲ್ರಿ ಅಂತಾರೆ ನೋಡ್ರಿ ಹಿರಿಯರು, ಸುಮ್ಮನೆ ಅನ್ನಂಗಿಲ್ಲ. ಯಾಕಂದ್ರೆ ಅದು ಒಂಥರ ಏನೋ ಕಳೆ ಅನಿಸ್ಬಿಡ್ತದ್ರಿ ಮನೆಗೆ. ಅವರು ಕೂಡ ಹೋದ್ರಿ. ಈಗ 8 ಗಂಟೆ ಆಗ್ಯದ್ರಿ. ಹೊಲಮ್ ನಗರಕ್ಕಂದ್ರೆ ಬಸ್ ಸ್ಟ್ಯಾಂಡಿಗೆ ಒಯ್ದು ಬಿಟ್ಟು ಬರ್ಲಕ್ಕೆ ಹೋದ್ರಿ. ಎಲ್ಲರೂ ಸೇರಿ ಗಾಡಿನ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ನನ್ಗೆ ತಳಗಡೆ ಹೋಗ್ಲಿಕ್ಕೆ ಆಗಂಗಿಲ್ಲಂತೆ ಅಜ್ಜಿ ನೋಡಿದ್ರಲ್ಲ, ಬರಬೇಡ ಇಲ್ಲೇ ನಿಂದ್ರ ಇಲ್ಲೇ ನಿಂದ್ರ ತಂದಳ್ರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಯಾಕಂದ್ರೆ ಅಜ್ಜಿಗೆ ರೂಢಿ ಅದ ರೀ ಫ್ರೆಂಡ್ಸ್, ಒಬ್ಬಳೇ ಹೋಗ್ತಾಳೆ. ಯಾಕಂದ್ರೆ ನಮ್ಮ ಅತ್ತಿ ಪುಣಾಗೆ ಬಂದು ಕೂಡ 30-35 ವರ್ಷ ಐತ್ರಿ. ಹಾಗೆ ಅತ್ತಿ ಅಣ್ಣ ಕೂಡ ಇಲ್ಲೇ ಪುಣಾದೊಳಗಿದ್ದರು. ಆದ್ರೆ ಈ ರೀಸೆಂಟ್ ಒಂದು ವರ್ಷ 2 ವರ್ಷದಿಂದ ಅವ್ರು ಮತ್ತೆ ಊರಿಗೆ ಹೋಗ್ಯಾರ ಕರ್ನಾಟಕಕ್ಕೆ. ಅವ ಮಗನ ಬಳಿ ಅಥವಾ ಮಗಳ ಬಳಿ ಇಬ್ಬರ ಬಳಿ ಬರ್ಬೇಕಾದ್ರೆ ಅಜ್ಜಿಗೆ ರೂಢ ಆದ್ರೆ ಒಬ್ರೊಬ್ರು ಹೋಗಿ ಒಬ್ರೊಬ್ರು ಬಂದು. ಯಾರಾದರೂ ಬರ್ತೀವಿ ಜೋಡ್ ಅಂದ್ರೆ ಕೂಡ ಬೇಡ, ಮತ್ತೆ ಬರ್ತೀರಿ, ಡೈರೆಕ್ಟ್ ಸಿಂದಗಿ ಬಸ್ಸಿಗೆ ಕುಂದ್ರಿಸ್ಬಿಡ್ರಿ, ಸಿಂದಗಿಗೆ ಹೋದ್ನಿ ಅಂದ್ರೆ ನಮ್ಮ ಊರಿಗೆ ಹೋದಂಗೆ ಅಂಥೇಳಿ ಅಜ್ಜಿ ಯಾರಿಗೆ ಬರ್ಲಕ್ಕೆ ಕೂಡ ಬೇಡ ಅಂದ್ರೆ ಒಬ್ಬಳೇ ಹೊಂಟಾಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಮುಂದೆ ಯಾವ ರೀತಿ ಬರುತ್ತೆ ಮುಂದಿನ ದಿನ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಎಲ್ಲರಿಗೂ ಶುಭರಾತ್ರಿ.